ಯುರೋಪ್ನಲ್ಲಿ ವಿಷವರ್ತುಲದಂತೆ ಹಬ್ಬಿದೆ ಮುಸ್ಲಿಂ ಮತಾಂಧತೆ. ಯುರೋಪ್ನ ಬೀದಿಗಿಳಿದು ಶರಿಯಾ ಕಾನೂನಿಗಾಗಿ ಮುಸ್ಲಿಂ ಮೂಲಭೂತವಾದಿಗಳ ಹೋರಾಟ. ನಾನ್ ಮುಸ್ಲಿಂಗಳಿಗೆ ಕಠಿಣವಾದ ಕಾನೂನನ್ನ ಹೇರ್ಬೇಕಂತೆ. ಮತಾಂಧತೆಯ ವಿಷ ಬೀಜವನ್ನ ಬಿತ್ತುತ್ತಿದ್ದಾರೆ ಧರ್ಮಗುರುಗಳು. ಇಸ್ಲಾಮಿಸ್ಟ್ಗಳ ಕಪಿಮುಷ್ಟಿಯಲ್ಲಿ ನಲುಗ್ತಿವೆಯ ಯುರೋಪ್ ದೇಶಗಳು. ಯುರೋಪ್ಗೆ ಕಂಟಕವಾಗ್ತಿದ್ದಾರೆ ಮುಸ್ಲಿಂ ವಲಸಿಗರು. ಇಸ್ಲಾಂ ವಿರುದ್ಧ ಸೆಟೆದು ನಿಂತ ಯುರೋಪ್ ಪ್ರಜೆಗಳು. ಕ್ರಿಶ್ಚಿಯನ್ ಕಂಟ್ರಿಗಳಲ್ಲೂ ಬೀಸುತ್ತಾ ಬದಲಾವಣೆಯ ಬಿರುಗಾಳಿ. ನಮಸ್ಕಾರ ವೀಕ್ಷಕರೇ. ಯುರೋಪ್ನಲ್ಲಿ ಇಸ್ಲಾಂ ಮತಾಂಧರ ಆಟಾಟೋಪ ಅಟ್ಟಹಾಸ ದಿನದಿಂದ ದಿನಕ್ಕೆ ಮಿತಿ ಮೀರ್ತಾ ಇದೆ. ಇಸ್ಲಾಂ ಧರ್ಮದ ಹೆಸರಿನಲ್ಲಿ ಯುರೋಪ್ನಾದ್ಯಂತ ಮತಾಂಧತೆಯ ವಿಷಬೀಜವನ್ನ ಬಿತ್ತುತ್ತಿದ್ದಾರೆ ಇಸ್ಲಾಂ ಮೂಲಭೂತವಾದಿಗಳು. ಮುಸ್ಲಿಂ ವಲಸಿಗರಿಗೆ, ಮುಸ್ಲಿಂ ಮತಾಂಧರಿಗೆ ಲಂಗು ಲಗಾಮನ್ನ ಹಾಕದೇ ಇರೋದ್ರಿಂದ, ಲೆಫ್ಟ್ ಲಿಬರಲ್ಸ್ಗಳ ಇನ್ಫ್ಲೂಯೆನ್ಸ್ ಇಂದ ಇವತ್ತು ಯುರೋಪ್ ಅಕ್ಷರಶಃ ಬ್ಯಾಟಲ್ ಫೀಲ್ಡ್ ಆಗ್ಬಿಟ್ಟಿದೆ. ಬೀದಿಗಿಳಿದು ಹೋರಾಟವನ್ನ ಮಾಡ್ತಿರುವಂತಹ ಮುಸ್ಲಿಮರು ಎಲ್ಲೆಡೆ ಶರಿಯಾ ಕಾನೂನನ್ನ ತರಬೇಕು ಅಂತ ಹೇಳಿ ಯುರೋಪ್ನಲ್ಲಿ ಸರ್ಕಾರಕ್ಕೆ ಸರ್ಕಾರಗಳನ್ನೇ ಇನ್ನಿಲ್ಲದಂತೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಮತಾಂಧರ ವಿಷಜಾಲಕ್ಕೆ ಸಿಲುಕಿ ಯುರೋಪ್ನಲ್ಲಿರುವಂತಹ ನಾನ್ ಮುಸ್ಲಿಂ ಜನ ಅಕ್ಷರಶಃ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಯುರೋಪ್ನಲ್ಲಿ ಲೆಫ್ಟ್ ಲಿಬರಲ್ಸ್ ಆಡಳಿತ ಇದ್ದಾಗ, ಅವರ ಮೆಜಾರಿಟಿ ಇದ್ದಾಗ ಮುಸ್ಲಿಂ ವಲಸಿಗರು ಎಲ್ಲಾ ಬರ್ಲಿ ಎಲ್ಲಾ ಬರ್ಲಿ ಅಂತ ಹೇಳಿ ತಮ್ಮ ದೇಶದೊಳಗೆ ಬಿಟ್ಕೊಂಡಿದ್ದೇ ಬಿಟ್ಕೊಂಡಿದ್ದು. ಆಗಿಂದನೂ ಕೂಡ ಕನ್ಸರ್ವೇಟಿವ್ ಪಾರ್ಟಿಯವರಿಗೆ ಒಂದು ಸೂಚನೆ ಇತ್ತು, ಇದು ಒಳ್ಳೆ ಲಕ್ಷಣ ಅಲ್ಲ, ಇದರಿಂದ ದೇಶಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡು. ಅದೇ ರೀತಿ ಬೆಳವಣಿಗೆಗಳು ಈಗ ಯುರೋಪ್ನಾದ್ಯಂತ ಆಗ್ತಾ ಇರೋದು. ಇದರಿಂದ ನಮ್ಮ ದೇಶಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಕನ್ಸರ್ವೇಟಿವ್ ಪಾರ್ಟಿಯವರಿಗೆ ಗೊತ್ತಿತ್ತು. ಆದ್ರೆ ಇದು ಎಲ್ಲರಿಗೂ ಅರ್ಥ ಆಗೋಷ್ಟ್ರಲ್ಲಿ ಮುಸ್ಲಿಂ ಡಾಮಿನೇಷನ್ ಆಗ್ಬಿಟ್ಟಿದೆ. ಯುರೋಪಿಯನ್ನ ಬಹುತೇಕ ಕಂಟ್ರಿಗಳಲ್ಲಿ ಮುಸ್ಲಿಂ ಡಾಮಿನೇಟ್ ಮಾಡ್ತಿದ್ದಾರೆ. ಇನ್ನೂ ಮೆಜಾರಿಟಿಗೆ ಬಂದಿಲ್ಲ, ಆದ್ರೂ ಕೂಡ ತಮ್ಮ ಒಂದು ಅಸ್ತಿತ್ವವನ್ನ ಇನ್ನಿಲ್ಲದಂತೆ ತೋರಿಸ್ತಿದ್ದಾರೆ ಈ ಮುಸ್ಲಿಮರು. ಬ್ರಿಟನ್ನಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ಗಲಾಟೆಗಳು, ದಬ್ಬಾಳಿಕೆ ಆಗ್ತಾನೆ ಇದೆ. ಮುಸ್ಲಿಂ ಮತಾಂಧರು ನಾನ್ ಮುಸ್ಲಿಮ್ಸ್ಗಳು ಯಾರಿದ್ದಾರೆ ಅವ್ರ ಮೇಲೆ ತಮ್ಮ ಅಟ್ಟಹಾಸವನ್ನ ಪ್ರದರ್ಶನ ಮಾಡ್ತಿದ್ದಾರೆ. ಏ ಮುಸ್ಲಿಮರ ಟಾರ್ಗೆಟ್ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಅಲ್ಲಿರುವಂತಹ ಕ್ರಿಶ್ಚಿಯನ್ನರು ಕೂಡ ಆಗಿದ್ದಾರೆ. ವೀಕ್ಷಕರೇ, ನಾನು ನಿಮ್ಗೆ ಕೆಲವೊಂದು ಎಕ್ಸಾಂಪಲ್ಸ್ ನ ಕೊಡ್ತಾ ಹೋಗ್ತೀನಿ. ಕೆಲವರ ವಿಡಿಯೋಸ್ನ, ಟ್ವಿಟರ್ನಲ್ಲಿ ಶೇರ್ ಆಗಿರುವಂತ ವಿಡಿಯೋಸ್ನ ಎಲನ್ ಮಸ್ಕ್ ಈ ಒಂದು ವಿಡಿಯೋನ ಶೇರ್ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿ ಅಲ್ಲಿನ ಮುಸ್ಲಿಂ ಧರ್ಮಗುರುಗಳು ಮುಸ್ಲಿಂ ಮತಾಂಧತೆಯ ವಿಷ ಬೀಜವನ್ನ ಬಿತ್ತುತ್ತಾ ಇದ್ದಾರೆ, ಜನರ ತಲೆಯಲ್ಲಿ ಮುಸ್ಲಿಂ ಮೂಲಭೂತವಾದನ್ನ ಯಾವ ರೀತಿ ಹಾಕ್ತಿದ್ದಾರೆ, ಯಾವ ರೀತಿ ಮುಸ್ಲಿಂ ಡಾಮಿನೇಟೆಡ್ ಕಂಟ್ರಿಯನ್ನ ಮಾಡೋಕ್ ಹೊರಟಿದ್ದಾರೆ ಯುರೋಪ್ ಕಂಟ್ರಿಯನ್ನ ಅಂತ ಹೇಳದೆ ಅಂತ ನೋಡಿದ್ರೆ ನಿಮ್ಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ವಿಡಿಯೋ ನೋಡಿ. ಇವನು ಮುಸ್ಲಿಂ ಧರ್ಮಗುರು ಅಬು ವಾಲಿದ್ ಅಂತೆ. ಇವನು ಯಾವ ರೀತಿ ಓಪನ್ ಒಂದು ಬಹಿರಂಗ ವೇದಿಕೆಯಲ್ಲೇ ಮುಸ್ಲಿಂ ಮತಾಂಧತೆಯ ವಿಷ ಬೀಜವನ್ನ ಬಿತ್ತುತ್ತಿದ್ದಾನೆ ಅಂತ. ಬ್ರಿಟನ್ನಲ್ಲಿ ನಾನ್ ಮುಸ್ಲಿಮ್ಸ್ಗಳಿಗೆ ಅವಮಾನಕರವಾಗುವ ಹಾಗೂ ಕಠಿಣವಾದ ಕಾನೂನನ್ನ ಹೇರ್ಬೇಕು ಅಂತ ಹೇಳಿ ಓಪನ್ ಪ್ಲಾಟ್ಫಾರ್ಮ್ ನಲ್ಲೇ ಹೇಳ್ತಿದ್ದಾನೆ. ವೀಕ್ಷಕರೇ, ಇದು ಯಾವುದೋ ಮುಸ್ಲಿಂ ಕಂಟ್ರಿ ಕೂತು ಇವನು ಈ ರೀತಿ ಮಾತಾಡ್ತಾ ಇಲ್ಲ, ಬ್ರಿಟನ್ ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದು, ಕ್ರಿಶ್ಚಿಯನ್ ಕಂಟ್ರಿಲಿ ಕೂತ್ಕೊಂಡು ಈ ರೀತಿ ಮಾತಾಡ್ತಿದ್ದಾನೆ. ಯಾವುದೇ ರೀತಿ ಭಯ ಇಲ್ಲದೆ, ಮುಜುಗುರ ಇಲ್ಲದೆ, ಕಾನೂನಿನ ಒಂದು ಗೌರವ ಇಲ್ಲದೆ ಆ ಯಾರ್ಯಾರು ನಾನ್ ಮುಸ್ಲಿಮ್ಸ್ ಇದ್ದಾರೆ ಅವರೆಲ್ಲರನ್ನೂ ಕೂಡ ಮುಸ್ಲಿಮರಾಗಿ ಕನ್ವರ್ಟ್ ಮಾಡ್ಬೇಕಂತೆ. ಅವನು ಈ ರೀತಿ ಬಿಟ್ಟಿ ಪಾಠ ಮಾಡ್ತಿರುವಂತಹ ವಿಡಿಯೋವನ್ನ ಎಲನ್ ಮಸ್ಕ್ ತಮ್ಮ ಟ್ವಿಟರ್ ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಅವನು ಏನೆಲ್ಲ ಮಾತನಾಡಿದಾನೆ ಅಂತ ಹೇಳಿದ್ರೆ, ಸುನ್ನಿ ಮುಸ್ಲಿಮರು ಶಾಹಿ ಮುಸ್ಲಿಮರ ವಿರುದ್ಧ ಮಾತಾಡಬಾರ್ದಂತೆ, ಈ ರೀತಿ ಪ್ರವಾದಿಗಳು ಹೇಳಿದಾರಂತೆ. ಮುಂದುವರೆದು ಇವನ್ ಏನ್ ಹೇಳ್ತಾನೆ ಅಂತಂದ್ರೆ, ಅವ್ರ ಪ್ರವಾದಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಹೂದಿಗಳ ಹಾಗೂ ಕ್ರಿಶ್ಚಿಯನ್ಸ್ ಏನಾದ್ರೂ ಎದುರುಗಡೆ ಸಿಕ್ಕಿದ್ರೆ ಅವರಾಗೆ ಗ್ರೀಟ್ ಮಾಡೋದ್ಕಿಂತ ಮುಂಚೆ ನೀವು ಗ್ರೀಟ್ ಮಾಡಬೇಡಿ, ಹಾಗೇನಾದ್ರೂ ಅವ್ರು ಒಂದ್ ವೇಳೆ ರಸ್ತೆಯಲ್ಲಿ ಬರ್ತಾ ಇದ್ರೆ ಅವರನ್ನ ಕಿರಿದಾದ ರಸ್ತೆಗೆ ಹೋಗಿ ಅಂತ ಹೇಳ್ಬೇಕಂತೆ.
Rasulullah said, don't greet the Jews and the Christians before they greet you, and when you meet any of them on the roads, force them to go on the narrow side of it. And Imam Malik, he said the same thing as well.
ಈ ಧರ್ಮಗುರು ಏನಿದಾನಲ್ಲ, ಇವನ್ ಇನ್ನೂ ತಲೆ ಬುಡ ಇಲ್ದಿರೋ ರೀತಿ ಏನೇನೋ ಮಾತಾಡ್ತಾನೆ. ಈದ್ ಟೈಮ್ ನಲ್ಲಿ ಮುಸ್ಲಿಮರು ರಸ್ತೆಗೆ ಬಂದಾಗ ಎದುರುಗಡೆ ನಾಸ್ತಿಕ ಏನಾದ್ರೂ ಸಿಕ್ಕಿದ್ರೆ ನಾಸ್ತಿಕ ತಾನ್ ಹಾಕೊಂಡಿರೋ ಬಟ್ಟೆಯನ್ನ ಮುಸ್ಲಿಮ್ರಿಗೆ ಕೊಡ್ಬೇಕಂತೆ. ಅವನೇನೋ ಫೋರ್ ಹೆಡ್ ನ ಶೇವ್ ಮಾಡ್ಕೋಬೇಕಂತೆ, ಹಾಗೆ ರೆಡ್ ಬೆಲ್ಟ್ ನ ಧರಿಸ್ಬೇಕಂತೆ. ಅವನೇನಾದ್ರೂ ಪಾದಚಾರಿ ಮಾರ್ಗದಲ್ಲಿ ಓಡಾಡ್ತಿದ್ರೆ ಅವನಿಗೆ ಓಡಾಡಕ್ ಬಿಡ್ಬೇಡಿ, ಮಿಡ್ಲ್ ಆಫ್ the road ಅಲ್ಲಿ ಓಡಾಡಕ್ ಹೇಳಿ ಅಂತ ಹೇಳಿ ಹೀಗೆ ಬಾಯಿಗೆ ಬಂದ ಹಾಗೆ ತನ್ನ ಮುಸ್ಲಿಂ ಫಾಲೋವರ್ಸ್ಗೆ ಪಾಠ ಮಾಡ್ತಿದ್ದಾನೆ. ಇನ್ನು ಈ ಮುಸ್ಲಿಂ ಧರ್ಮಗುರು ಮಾತಿಗೆ ಕಿಡಿಕಾರದಂತಹ ನೆಟ್ಟಿಗರು ಹಲವರು ಟ್ವೀಟ್ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದು ನಿಜಕ್ಕೂ ಕೂಡ ಅಸಂಬದ್ಧ ಹೇಳಿಕೆ. ಬ್ರಿಟನ್ ಸರ್ಕಾರ ಈಗ್ಲಾದ್ರೂ ಎಚ್ಚೆತ್ಕೊಂಡು ಈ ಒಂದು ಮುಸ್ಲಿಂ ಧರ್ಮಗುರುಗಳ ವಿರುದ್ಧ ಆಗಿರ್ಬೋದು, ಈ ರೀತಿ ಮತಾಂಧತೆಯ ವಿಷಬೀಜವನ್ನ ಬಿತ್ತುತ್ತಿರುವವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು, ಇಲ್ಲ ಅಂದ್ರೆ ಇನ್ನಷ್ಟು ಕೆಟ್ಟದಾಗುತ್ತೆ ಅಂತ ಹೇಳಿ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ವಿಡಿಯೋ ನೋಡಿ, ನನಗಿದನ್ನ ನೋಡಿದ್ರೆ ಇದು ಬ್ರಿಟನ್ ಕಂಟ್ರಿನೋ ಮುಸ್ಲಿಂ ಕಂಟ್ರಿನೋ ಅರ್ಥ ಆಗ್ತಾ ಇಲ್ಲ. ಇಲ್ಲೊಬ್ಬ ಪೊಲೀಸ್ ಅಧಿಕಾರಿಗೆ ಕ್ರಿಶ್ಚಿಯನ್ ಧರ್ಮದಿಂದ ಇವನು ಮನ ನೊಂದಿದ್ದಂತೆ. ಹೀಗಾಗಿ ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿರುವಂತ ಧರ್ಮ ಪ್ರಚಾರಕನನ್ನೇ ಈ ಪೊಲೀಸರು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ. ಇದು ಟೋಟಲಿ ಶರಿಯಾ ಬ್ರಿಟನ್ ಆಗ್ತಿದೆ ಅಂತ ಹೇಳಿ ಅಲ್ಲಿರುವಂತ ಜನ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ನಡವಳಿಕೆ, ದುರಹಂಕಾರ, ಅಟ್ಟಹಾಸ ನಿಲ್ಬೇಕು ಅಂತ ಹೇಳಿ ಹಲವರು ಟ್ವೀಟ್ ಮಾಡಿದ್ದಾರೆ. ಇನ್ನು ಇವರು ವಿರೋಧ ಹೇಗೆ ಮಾತಾಡೋರು ಇರ್ತಾರೋ, ಇನ್ನು ಇವರು ಡಿಫೆಂಡ್ ಮಾಡ್ಕೊಳ್ಳುವಂತ ಕುರುಡು ಅನುಯಾಯಿಗಳು ಕೂಡ ಇರ್ತಾರೆ. ಇಲ್ಲೊಬ್ಬ ಮುಸ್ಲಿಂ ಮತಾಂಧ ಏನ್ ಹೇಳ್ತಾನೆ, ಇದು ಮಿಸ್ ಇನ್ಫಾರ್ಮೇಶನ್ ಕೊಡುವಂತ ವಿಡಿಯೋ, ಆ ರೀತಿ ಆಗಿರಲ್ಲ, ನಮ್ಮ ಕುರಾನು ಶಾಂತಿ, ಐಕ್ಯತೆ, ಸಹನೆಯನ್ನ ಬೋಧಿಸುತ್ತೆ ಅಂತ ಹೇಳಿ ಇವನಲ್ಲಿ ಬಿಟ್ಟಿಯಾಗಿ ಕಮೆಂಟ್ ಮಾಡ್ತಿದ್ದಾನೆ. ಅರಬ್ಬರು ಹೇಗ್ ಬಂದ್ರು, ಬಂದ ನಂತರ ಹೇಗೆ ಎಲ್ಲವನ್ನ ಆಕ್ರಮಿಸ್ಕೊಳ್ತಾ ಹೋದ್ರು. ಇಸ್ಲಾಂ ಅನ್ನೋದು ಕೇವಲ ಧರ್ಮ ಮಾತ್ರ ಅಲ್ಲ, ಅದೊಂದು ರೀತಿಯಲ್ಲಿ ಪಂಥ ಆಗ್ಬಿಟ್ಟಿದೆ ಅಂತ ಹೇಳಿ ಬಹುತೇಕ ನೆಟ್ಟಿಗರು ಕಿಡಿಕಾರಿದ್ದಾರೆ. ಇನ್ನೊಬ್ಬ ಸೋ ಕಾಲ್ಡ್ ಮುಸ್ಲಿಂ ಸ್ಕಾಲರ್ ಏನ್ ಹೇಳ್ತಾನೆ ಅಂತ ಅಂದ್ರೆ, ಸ್ವೀಡಿಷ್ಗಳಿಗೆ ಮಕ್ಕಳಿಲ್ಲ, ನಾವು ಮುಸ್ಲಿಮರು ಐದರಿಂದ ಏಳು ಮಕ್ಕಳನ್ನ ಹೊಂದಿದ್ರೆ ಒಂದು ಪೀಳಿಗೆ ಆಗೋಷ್ಟ್ರೊಳಗೆ ಸ್ವೀಡಿಷ್ನ ಬಹುತೇಕ ನಗರಗಳು ಮುಸ್ಲಿಂ ಮೆಜಾರಿಟಿ ನಗರಗಳಾಗ್ಬಿಡುತ್ತೆ.
Population maintains its negative, and the Muslim population maintains, Muslims have, mashallah, the average of what, five, six, seven kids, <laughs> right? Projection continues within one generation, It is very likely that this city will almost be half Muslim.
ಮುಸ್ಲಿಮರು ಕ್ರಿಶ್ಚಿಯನ್ನ ಹ್ಯುಮಿಲಿಯೇಟ್ ಮಾಡ್ಬೇಕಂತೆ. ಇನ್ನು ಯುರೋಪ್ನಲ್ಲಿರುವಂತಹ ಬಹುತೇಕ ದೇಶಗಳಲ್ಲಿ ಮುಸ್ಲಿಮರ ಆಟಾಟೋಪ ಅಟ್ಟಹಾಸ ಹೆಚ್ಚಾಗ್ತಾನೆ ಇದೆ. ಜರ್ಮನಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ದಿನ ಮುಂಚೆ, ಫೆಡರಲ್ ಎಲೆಕ್ಷನ್ಗೂ ಒಂದು ದಿನ ಮುಂಚೆ ಮುಸ್ಲಿಮರು ಬೀದಿಗಿಳಿದು ಶರಿಯಾ ಕಾನೂನನ್ನ ತರಬೇಕು ಅಂತ ಹೇಳಿ ಹೋರಾಟವನ್ನ ಮಾಡಿದ್ರು. ಜರ್ಮನಿಯ ದೊಡ್ಡ ನಗರಗಳಲ್ಲಿ ಒಂದಾದಂತಹ ಹ್ಯಾಂಬರ್ಗ್ ನಲ್ಲಿ ಇತ್ತೀಚೆಗೆ ಇಸ್ಲಾಮಿಕ್ ಉಗ್ರಗಾಮಿಗಳು ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರು. ಜರ್ಮನಿ ದೇಶವನ್ನ ಶರಿಯಾ ಆಡಳಿತದ ಇಸ್ಲಾಮಿಕ್ ದೇಶವನ್ನಾಗಿ ಮಾಡಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿದ್ರು ಇವರು. ಮ್ಯಾಂಚೆಸ್ಟರ್ ಈವ್ನಿಂಗ್ ಒಂದು ಶಾಕಿಂಗ್ ವರದಿಯನ್ನ ಪ್ರಕಟ ಮಾಡಿತ್ತು. ನೋಡಿ, ಇವರ ಮುಸ್ಲಿಂ ಮತಾಂಧರ ಒಂದು ಆ ಅಟ್ಟಹಾಸ ಅಂತ ನಾನು ಹೇಳ್ತೀನಲ್ಲ, ಎಷ್ಟು ಮಟ್ಟಿಗೆ ಎಲ್ಲೆ ಮೀರಿದೆ ಅಂತ ಹೇಳಿದ್ರೆ, ಈ ಮುಸ್ಲಿಂ ಲೋಕಲ್ಸ್ಗಳು ಅಲ್ಲಿರುವಂತ ಲೋಕಲ್ಸ್ಗಳಿಗೆ ಹೇಳ್ತಾರಂತೆ, ನೀವು ನಿಮ್ ನಾಯಿಗಳನ್ನ ಪಬ್ಲಿಕ್ ಪ್ಲೇಸ್ಗೆ ವಾಕಿಂಗ್ ಕರ್ಕೊಂಡ್ ಬರ್ಬೇಡಿ, ಇದು ಶರಿಯಾ ಕಾನೂನಿನ ನಿಯಮಗಳನ್ನ ಉಲ್ಲಂಘನೆ ಮಾಡಿದ ಹಾಗೆ, ಶರಿಯಾ ಕಾನೂನಿಗೆ ನೀವು ಅಗೌರವ ತೋರಿಸ್ದ ಹಾಗೆ ಅಂತ. ಎಷ್ಟರ ಮಟ್ಟಿಗೆ ಇವರು ತಮ್ಮ ಒಂದು ಎಲ್ಲೆಯನ್ನ ಮೀರಿ ಮಿತಿ ಮೀರಿ ಮಾತನಾಡ್ತಿದ್ದಾರೆ ಅನ್ನೋದು ಇದೊಂದು ಘಟನೆ ಸಾಕು, ಇದೊಂದು ಉದಾಹರಣೆ ಸಾಕು. ಇನ್ನು ಇದಕ್ಕೆ ಕಿಡಿಕಾರದಂತ ಹಲವು ಜನ ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ನೀವು ದಿನಕ್ಕೆ ಐದರಿಂದ ಆರು ಬಾರಿ ಆ ಬೀದಿಲಿ ಕೂತ್ಕೊಂಡೆಲ್ಲ ಪ್ರಾರ್ಥನೆ ಮಾಡ್ತೀರಲ್ಲ, ನಮ್ಮ ಕಿವಿಗಳಿಗೆ ಕರ್ಕಶ ಉಂಟು ಮಾಡಿಸ್ತೀರ, ನಮ್ಮನ್ನ ಕೆರಳಿಸ್ತೀರಲ್ಲ, ನಿಮ್ಮ ಪ್ರೇಯರ್ನ ನಿಲ್ಸಿ ಅಂತ ಹೇಳಿದ್ರೆ ನೀವು ನಿಲ್ಲಿಸ್ತೀರಾ ಅಂತ ಹೇಳಿ. ಇನ್ನು ಕೆಲವರು ಪ್ರತಿಯೊಬ್ಬ ಬ್ರಿಟನ್ನಲ್ಲಿರುವಂತಹ ಪ್ರತಿಯೊಬ್ಬ ಬ್ರಿಟನ್ ದೇಶದ ಪ್ರಜೆಯೂ ಕೂಡ ನಾಯಿಗಳನ್ನ ಸಾಕ್ಬೇಕು ಅಂತ. ಹಾಗೆ ಕೆಲವರು ಟ್ವೀಟ್ ಮಾಡಿ, ನಿಮ್ಮನೆ ಹುಲ್ ಹಾಸಿಗೆ ತಂದ್ಬಿಡ್ತೀವಿ, ಅಲ್ಲಿರುವಂತಹ ಲಾನ್ ಮೇಲೆ ನಮ್ಮ ನಾಯಿಗಳನ್ನ ನಡೆಸ್ತೀವಿ ಅಂತ ಹೇಳಿ ಈ ರೀತಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬೇಸಿಕಲಿ ಈಗ ಯುರೋಪಿಯನ್ ದೇಶಗಳಿಗೆ ವಾಸ್ತವ ಅರ್ಥ ಆಗ್ತಾ ಇದೆ, ವಲಸಿಗರಿಂದ ತಮ್ಗೆ ಯಾವ ರೀತಿ ಥ್ರೆಟ್ ಇದೆ, ಇಸ್ಲಾಂ ಮೂಲಭೂತವಾದಿಗಳಿಂದ ಯಾವ ರೀತಿ ಭಯ ಇದೆ ಅನ್ನೋ ನಡುಕ ಈಗ ಶುರುವಾಗಿದೆ ಅವರಿಗೆ. ಆಗ ಬರ್ಲಿ ಬರ್ಲಿ ಅಂತ ಲೆಫ್ಟ್ ಲಿಬರಲ್ಸ್ಗಳು ಎಲ್ಲಾ ಇಮಿಗ್ರೆಂಟ್ಸ್ಗಳನ್ನು ತಮ್ಮ ದೇಶಕ್ಕೆ ಬಿಟ್ಕೊಂಡ್ರು. ಈಗ ಅಲ್ಲಿರುವಂತ ಮೂಲ ನಿವಾಸಿಗಳಿಗೆ ಈ ಮುಸ್ಲಿಂ ಮೂಲಭೂತವಾದಿಗಳು ಅಕ್ಷರಶಃ ಕಂಟಕವಾಗಿದ್ದಾರೆ. ಭಾರತದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಗೆ ಬದಲಾವಣೆಯ ಬಿರುಗಾಳಿ ಬೀಸ್ತೋ ಅದೇ ರೀತಿ ಯುರೋಪ್ನಲ್ಲೂ ಕೂಡ ಈಗ ಬದಲಾವಣೆಯ ಬಿರುಗಾಳಿ ಬೀಸೋಕೆ ಸಜ್ಜಾಗಿದೆ. ಜರ್ಮನಿಯಲ್ಲಿ ರೈಟ್ ವಿಂಗ್ ಸರ್ಕಾರ ಬರೋದಕ್ಕೆ ಸಜ್ಜಾಗ್ತಾ ಇದೆ. ಬ್ರಿಟನ್ನಲ್ಲೂ ಕೂಡ ಜನ ಧ್ವನಿ ಎತ್ತುತ್ತಿದ್ದಾರೆ. ಇದೆಲ್ಲ ಒಂದ್ ಕಡೆ ಬದಲಾವಣೆಯ ಮುನ್ಸೂಚನೆ ಅಂತಾನೆ ಹೇಳಬಹುದು. All around in Europe there is an awareness about danger of losing their country to Islamist. So ಈಗ ಅವರೆಲ್ಲರಿಗೂ ಜ್ಞಾನೋದಯ ಆಗ್ತಾ ಇದೆ, ತಮ್ಮ ದೇಶಕ್ಕೆ ಥ್ರೆಟ್ ಇದೆ ಈ ಮುಸ್ಲಿಮರಿಂದ ಅಂತ ಹೇಳಿ. ಜ್ಞಾನೋದಯ ಆಗೋದು ಸ್ವಲ್ಪ ಲೇಟ್ ಆಗಿದೆ ಅಂತ ನನ್ಗನ್ಸ್ತದೆ. ಯಾಕಂತ ಹೇಳಿದ್ರೆ ಮುಸ್ಲಿಮರು ಡಾಮಿನೇಟ್ ಆಗ್ತಾ ಇದ್ದಾರೆ. ಆದ್ರೆ ಈಗ ಯುರೋಪ್ನಲ್ಲಿನ ಒಟ್ಟಾರೆ ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸಿ ಅಲ್ಲೂ ಕೂಡ ಕನ್ಸರ್ವೇಟಿವ್ ರೈಟ್ ವಿಂಗ್ ಪಕ್ಷಗಳು ಅಧಿಕಾರಕ್ಕೆ ಬಂದು ಭಾರತದಲ್ಲಿ ಯಾವ ರೀತಿ ಬದಲಾವಣೆಯ ಕ್ರಾಂತಿ ಆಯ್ತೋ ಅದೇ ರೀತಿ ಯುರೋಪ್ನಲ್ಲೂ ಕೂಡ ಬದಲಾವಣೆಯ ಕ್ರಾಂತಿಯಾಗುವಂತಹ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.